ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ನೀತಿಯಿಂದ ಜನಸಾಮಾನ್ಯ ತತ್ತರಿಸ್ತಾ ಇದ್ದು, ಕಾಂಗ್ರೆಸ್ ಮತ್ತು ಬಿಜೆಪಿ ಒಂದೇ ನಾಣ್ಯದ ಎರಡು ಮುಖಗಳಾಗಿದ್ದಾಗೆ. ಬಿಜೆಪಿಯದು ಜನಾಕ್ರೋಶ ಅಲ್ಲ, ಅದು ಅಧಿಕಾರ ವಂಚಿತ ಆಕ್ರೋಶ ಎಂದು ಆಮ್‌ಆದ್ಮಿ ಪಾರ್ಟಿಯ ಜಿಲ್ಲಾ ಸಂಚಾಲಕ ಬಿಆರ್ ಮನೋಹರ್ ಗೌಡ ಹೇಳಿದ್ದಾರೆ.
ಮಾಡಿ ಮಾಡಿ ಯಾರಾದರೂ ಮಾಡಿರಿ ಪತ್ರಿಕಾ ಮಾಧ್ಯಮ.
ಮಾಡಿಬಿಡಿ ಸರ್, ನೀವು ಮಾಡಿ ಕೂತ್ಕೊಂಡು.
ಹ್ಞೂ ಹ್ಞೂ
ಎಲ್ಲ ನಮಸ್ಕರಿಸ್ತಾ ನಾವು ಇಂದು ಕೇಂದ್ರ ಮತ್ತು
ಹಾಂ. ಈ ದಿನ ನಾವು ರಾಜ್ಯ ಮತ್ತು ರಾಷ್ಟ್ರದ ಬೆಲೆ ಏರಿಕೆ ವಿರುದ್ಧವಾಗಿ ಮಾತಾಡ್ತಾ ಇದ್ದೀವಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಿರಂತರವಾಗಿ ಜನಸಾಮಾನ್ಯರ ಜೊತೆಗೆ ಚೆಲ್ಲಾಟ ಆಡ್ತಾ ದಿನನಿತ್ಯದ ಎಲ್ಲ ವಸ್ತುಗಳ ಬೆಲೆ ಏರಿಸ್ತಾ ಇರೋದು, ಹಾಲು, ಮೊಸರು, ವಿದ್ಯುತ್ತು, ಬಸ್ ದರ ಎಲ್ಲ ಒಂದೊಂದಕ್ಕೊಂದು ಏರಿಸ್ತಾ ರಾಜ್ಯ ಸರ್ಕಾರ ಮಾಡ್ತಾ ಇದ್ದರೆ, ಕೇಂದ್ರ ಸರ್ಕಾರ ಇವತ್ತು GST, ಹಾಲು ಮೊಸರು ಮೇಲೂ ಕೂಡ GST ಹಾಕಿರುವಂಥದ್ದು, ಗ್ಯಾಸ್ ಏರಿಸಿರುವಂಥದ್ದು, ಅಂತಾರಾಜ್ಯದಿಂದ ತನ್ನ ಮಧ್ಯಮ ವರ್ಗದ ಜನ ವೆಹಿಕಲ್ಗಳು ತಂದು ಇದು ಮಾಡಿದ್ರೆ ಅದಕ್ಕೂ ಕೂಡ ಮತ್ತು 18% GST ಹಾಕ್ತಾ ಇರುವಂಥದ್ದು, ಇದೆಲ್ಲದನ್ನು ಖಂಡಿಸ್ತಾ ಇವತ್ತು ಒಬ್ಬರ ಮೇಲೊಬ್ಬರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಕಾಂಗ್ರೆಸ್ ಮತ್ತು BJP ಒಂದೇ ಮುಖದ ಎರಡು ನಾಣ್ಯಗಳು. ಏನು ಬೆಲೆ ಏರಿಕೆ ಮಾಡಿದೆ ಅದನ್ನು ಕಡಿಮೆ ಮಾಡಬೇಕು, ಇಲ್ಲ ಅದ್ರ ಮಧ್ಯೆ ರಾಷ್ಟ್ರಪತಿ ಹಾಗೂ ರಾಜ್ಯಪಾಲರು ಮಧ್ಯಪ್ರವೇಶಿಸಿ ಸಾಮಾನ್ಯ ಜನರ ಸಂಕಷ್ಟಗಳನ್ನು ಕಡಿಮೆ ಮಾಡಬೇಕು ಅಂತೇಳಿ ಈ ಮೂಲಕ ಆಮ್‌ಆದ್ಮಿ ಪಾರ್ಟಿ ಆಗ್ರಹ ಪಡಿಸ್ತದೆ.
ಏರಿಕೆ ಮಾಡ್ತಾ ಹೋದರೆ ಎಲ್ಲ ಬೆಲೆಗಳು ಒಂದಕ್ಕೊಂದು ಆಟೋಮೆಟಿಕ್ಕಾಗಿ ಏರ್ತಾ ಹೋಗುತ್ತೆ. ಪೆಟ್ರೋಲು ಡೀಸೆಲ್ ಬೆಲೆಗಳು, ಬಸ್ಸಿನ ದರ, ವಿದ್ಯುತ್ ದರ ಏರ್ಬಿಟ್ರೆ ಎಲ್ಲ ಬೆಲೆಗಳು ಆಟೋಮೆಟಿಕ್ಕಾಗಿ ಗಗನಕ್ಕೆ ಏರುತ್ತೆ. ಅದಕ್ಕೆ ಕಾರಣ ಯಾರು? ಸರ್ಕಾರನೇ. ಸರ್ಕಾರ ಫಸ್ಟು ಕಡಿಮೆ ರೇಟು ಇಟ್ಕೊಂಡ್ರೆ ಉಳಿದಿದ್ದು ಬೇರೆ ಇದರಲ್ಲಿ ಇಂಡಸ್ಟ್ರಿಗಳು, ಬೇರೆ ವ್ಯಾಪಾರ ವ್ಯವಹಾರಸ್ಥರೆಲ್ಲ ಕಡಿಮೆ ರೇಟಲ್ಲಿ ಕೊಡ್ತಾರೆ. ಇದು ಸರ್ವಿಸ್ ಸೇವೆಗಳಾಗಲಿ, ಕಮಾಡಿಟೀಸ್ ಆಗಲಿ. ಸರ್ಕಾರನೇ ಮಾದರಿ ಆಗಬೇಕಾದ್ದನ್ನ ಸರ್ಕಾರನೇ ಬೆಲೆ ಏರಿಕೆಯಲ್ಲಿ ಮುಂಚೂಣಿಯಲ್ಲಿದೆ. ಆದ್ದರಿಂದ ಅದನ್ನು ಖಂಡಿಸಿಬಿಟ್ಟು ಆಮ್‌ಆದ್ಮಿ ಪಕ್ಷ ಜಿಲ್ಲಾ ವತಿಯಿಂದ ನಾವು ಈ ದಿನ ಈ ಪತ್ರಿಕೆ ಹೇಳಿಕೆಯಲ್ಲಿ.
ಮಾಡಿ.